ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ವಾಹನ ಸಂಚಾರ ಮಾಡುವಾಗ ಎಷ್ಟು ಜಾಗ್ರತೆ ವಹಿಸಿದರೂ ಸಾಲೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅತಿ ವೇಗದ ಚಾಲನೆಯಿಂದಲೂ ಅಪಘಾತ ಸಂಭವಿಸುತ್ತೆ ಅಥವಾ ಆಕಸ್ಮಿಕ ರೀತಿಯಲ್ಲೂ ಕೆಲವು ಬಾರಿ ಅಪಘಾತ ನಡೆದು ಹೋಗುತ್ತೆ. ಇದೀಗ ಅಂತಹುದೇ ಘಟನೆಯೊಂದು ನಡೆದು ಬಿಟ್ಟಿದೆ. ಕನ್ನಡದ ಖ್ಯಾತ ನಟಿಯೊಬ್ಬರು ಪಾದಾಚಾರಿ ವ್ಯಕ್ತಿಗೆ ಡಿಕ್ಕಿ ಹೊಡೆದ ಪರಿಣಾಮ ಆ ವ್ಯಕ್ತಿಯ ಸ್ಥಿತಿ ಗಂಭೀರವಾಗಿದೆ. ಹಾಗಾದ್ರೆ ಕನ್ನಡದ ಆ ನಟಿ ಯಾರು ಅಂತ ಹೇಳ್ತೀವಿ ನೋಡಿ. ಈಗಿನ ಕಾಲದಲ್ಲಿ ಸ್ಟಾರ್ ನಟ ನಟಿಯರು ತಮ್ಮ ಕನಸಿನಂತೆ ಕಾರನ್ನ ಖರೀದಿಸ್ತಾರೆ. ಆದ್ರೆ ಕಾರ್ ಓಡಿಸುವ ಸಂದರ್ಭದಲ್ಲಿ ಅತಿಯಾದ ವೇಗದಿಂದ ಕಾರನ್ನ ಓಡಿಸ್ತಾರೆ. ಈ ರೀತಿ ಮಾಡಿದ್ರೆ ಕೆಲವೊಂದು ಬಾರಿ ಅಪಘಾತ ನಡೆದು ಹೋಗುತ್ತೆ. ಇದೀಗ ಈ ನಟಿಯ ವಿಚಾರದಲ್ಲೂ ಅದೇ ನಡೆದಿದೆ. ಹೌದು, ನಟ ಜಗ್ಗೇಶ್ ಅವರು ನಿರ್ದೇಶನ ಮಾಡಿದ ಮೊದಲ ಚಿತ್ರ ಹಾಗೂ ಜಗ್ಗೇಶ್ ಅವರ ಮಗ ನಟನೆಯ ಗುರು ಸಿನಿಮಾದ ನಟಿ rashmi goutham. ಈ ಸಿನಿಮಾದ ಮೂಲಕ ಕನ್ನಡ ಪ್ರೇಕ್ಷಕರನ್ನ ರಂಜಿಸಿದ್ದ ಈ ನಟಿ ಇದೀಗ ಹೊಸ ಕಾರನ್ನ ಓಡಿಸ್ತಾ ಇದ್ರು ಎನ್ನಲಾಗಿದೆ. ಅಲ್ಲದೆ ವಿಶಾಖಪಟ್ಟಣ ಹತ್ರ ಬರೋವಾಗ ತುಂಬಾ ಸ್ಪೀಡಾಗಿ ಕಾರನ್ನ ಚಲಾಯಿಸಿಕೊಂಡು ಬಂದ ಈ ನಟಿಗೆ ಪಾದಾಚಾರಿ ವ್ಯಕ್ತಿಯೊಬ್ಬರು ಕಾರಿಗೆ ಅಡ್ಡ ಬಂದಿದ್ದಾರೆ. ಆ ವ್ಯಕ್ತಿಗೆ ಗುದ್ದಿದ ಕಾರ್ ನಂತರದಲ್ಲಿ ಮರಕ್ಕೆ ಹೋಗಿ ಗುದ್ದಿದ ಪರಿಣಾಮ ನಟಿ rashmi goutham ಕೂಡ ಸಣ್ಣ ಪುಟ್ಟ ಗಾಯದಿಂದ ಪಾರಾಗಿದ್ದಾರೆ. ಆದರೆ ಆ ವ್ಯಕ್ತಿಗೆ ಗಂಭೀರ ಗಾಯಗಳಾಗಿದ್ದು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನು ಸ್ಥಳಕ್ಕೆ ಬಂದ ಪೊಲೀಸರು ನಟಿ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಒಂದು ವೇಳೆ ಆ ವ್ಯಕ್ತಿಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನಟಿ rashmi goutham ಅವರನ್ನ ಪೊಲೀಸರು ಬಂಧಿಸುವುದರಲ್ಲಿ ಎರಡು ಮಾತಿಲ್ಲ. ಇಂತಹ ನಟಿಯರು ಅಥವಾ ಇನ್ಯಾರೇ ಆಗಿರಲಿ, ಅತಿಯಾದ ವೇಗ ಅವರ ಅಜಾಗರೂಕತೆಗೆ ಅಮಾಯಕರ ಜೀವಕ್ಕೆ ಹಾನಿಯಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.